ಏನು ಸಿದ್ದರಾಮಯ್ಯ ಪ್ರೆಸ್ ಕಾನ್ಫರೆನ್ಸ್ ನಾನು ಜೋರಾಗಿತ್ತ?
ಓ ಸೂಪರ್.
ಮೂರು ಗೆದ್ದವರಲ್ಲ ಸರ್, ಆ ಖುಷಿಯಲ್ಲೇ ಇದ್ರು ಅವರು.
ನೋಡಿಲ್ವಾ ನೀವು? ಫುಲ್ ಹ್ಯಾಪಿ, ಜಾಲಿ ಜಾಲಿ.
ಪಾಪ ಸುಮ್ಮನೆರಪ್ಪ. ಅವಾಗ ನಿಖಿಲ್ ಎಲ್ಲಿದ್ಯಪ್ಪ ಅಂತ ಟ್ರೋಲ್ ಮಾಡಿದ್ವಿ.
ಈಗ ಮಾಡ್ತಾವ್ರಲ್ಲ ನಿಖಿಲ್ಗೆ.
ಈಗ ಜಾಲಿ ಜಾಲಿ ನಿಖಿಲ್ ಖಾಲಿ ಖಾಲಿ ಅಂತ ಪಾಪ ಅಲ್ಲಿ ಗೇಟಲ್ಲೇ ಶುರು ಮಾಡ್ಕೊಬಿಟ್ರು.
ನಿಖಿಲ್ ಖಾಲಿ ಖಾಲಿ.
ಅದೆಲ್ಲ ಕಡೆ ಟ್ರೋಲ್ ಆಯ್ತು ಪಾಪ.
ಹ್ಮ್, ಪಾಪ.
ಹಾಂ,
ಕಾಂಗ್ರೆಸ್ ಬಿಟ್ಟಿದ್ದಕ್ಕೆ.
ಆತನಿಂದನೇ ಕುಮಾರಸ್ವಾಮಿ ಬಿ ಜೆ ಪಿ ಹೋಗಿದ್ದು, ಆತನ ಹಠದಿಂದ. ಅವನು ಅವನ ತಾಯಿ.
ಓ ಹೌದಾ ಸರ್?
ಈ ಕುಮಾರಸ್ವಾಮಿ ಮೇಲೆ ಗೂಬೆ ಆಗ್ತಾ ಇದಾರೆ.
ಹೌದಾ?
ಹ್ಞೂ, ಇವನೇ ಹೋಗಿದ್ದು ಅಮಿತ್ ಶಾ ಇಲ್ಲಿಲ್ಲ ಆಗಲ್ಲ, ರಾಮನಗರದಲ್ಲಿ ಸಾಬ್ರು ನನಗೆ ಓಟ್ ಕೊಟ್ಟಿಲ್ಲ,
ಹೇಗೆ?
ಹಾಂ.
ಬಿ ಜೆ ಪಿ ಹೋಗೋಣ, ನಾನು ಪಾರ್ಲಿಮೆಂಟಿಗೆ ನಿಲ್ಲಿಸು ನನಗೆ ಮಂಡ್ಯಕ್ಕೆ. ಬಿ ಜೆ ಪಿಯವರು ಒಪ್ಪಲಿಲ್ಲ ಮಂಡ್ಯಕ್ಕೆ ನಿಖಿಲಿಗೆ.
ಇಲ್ಲ ನೀವು.
ಹಾಗಾಗಿ ಕುಮಾರಸ್ವಾಮಿ ಸಿಗಾಕೊಂಡಿದ್ದು.
ಹಾಂ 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 ಹಾಂ.
ಇದರ ಕುಮಾರಸ್ವಾಮಿಗೆ ಕರ್ನಾಟಕ ಬಿಟ್ಟು ಇಲ್ಲಿ ಮುದ್ದೆ ಕೋಳಿ ಸಾರು ಸಿಗತ್ತೆ, ಅಲ್ಲಿ ಅವನು ಹೋಗಿ ಡೆಲ್ಲಿಯಾಗ.
ಹೋಗೋ ಇಲ್ಲ.
ಈ ತಾಯಿ ಮಗ ಇಬ್ಬರು ಅಮಿತ್ ಶಾ ಹತ್ರಕ್ಕೆ ಹೋಗಿ ದೇವೇಗೌಡರನ್ನ ಕರ್ಕೊಂಡೋಗಲ್ಲ ಅಡ ಇಟ್ಟು
ಹಾಂ ಹಾಂ
ಮಂಡ್ಯ ಸೀಟ್ ತಗೊಳಕ್ಕೆ ಮಂಡ್ಯ ಆಗಲ್ಲ ಅಂದರು.
ಹಲೋ,
ಕೊನೆ ಕಷ್ಟಪಟ್ಟು ಮೂರು ಸೀಟು ಅಲ್ಲಿ ನಿಖಿಲಿಗೆ ಬೇಡ ಅಂದಿದ್ರು ಇವನಿಗೆ.
ಬರ್ತಾ ಇದೆಯಲ್ಲ?
ಅದೇ ನಿಂತನಲ್ಲ ಟಿ ವಿ ಅವನು, ವಾಟ್ಸಪ್ ಮಂಜು ಹಾಸ್ಟಾಗ ನಿಂತನಲ್ಲ,
ಹ್ಮ್.
ಹಾಂ ಸರ್.
ಅವನಿಗೂ ಬೇಡ ಅಂದ್ರು ಕ್ಯಾಂಡಿಡೇಟ್ ಆಗೋದು ಪ್ರಜೆಲಿಗೆ.
ಪ್ರಜ್ವಲ್.
ರೇವಣ್ಣನ ಹೆಂಡತಿ ಹಠ ಹಿಡಿದು ನಿಲ್ಲಿಸ್ತು.
ಹ್ಞೂ ಹ್ಞೂ ಕರೆಕ್ಟ್.
ಅದು ಎಲೆಕ್ಷನ್ ದಿವಸ ಏನಾದರೂ ಬಂದುಬಿಟ್ಟಿದ್ರೆ ಆ ವಿಡಿಯೋ ಎರಡು ಲಕ್ಷಕ್ಕೆ ಸೋಲ್ತಿದ್ದ.
ಹಾಂ ಹಾಂ. ಡಿಲೇ ಆಯಿತು ಸರ್.
ಅದು ಡಿಲೇ ಆದಮೇಲೆ
ಡಿಲೇ ಆಯಿತು, ಒನ್ ಡೇ ಇದ್ದಂಗೆ, ವೋಟಿಂಗ್ ಒನ್ ಡೇ ಇದ್ದಂಗೆ ಬಂದಿದೆ ಅದು.
ಅದು ಪೆನ್ ಡ್ರೈವಲ್ಲಿ ಬಂತು, ವಾಟ್ಸಪ್ಪಲ್ಲಿ ಬರಲಿಲ್ಲ.
ಆಗಲಿಲ್ಲ.
ಯಾರ ಹತ್ರ ಪೆನ್ ಡ್ರೈವ್ ಹಾಕಿ ನೋಡೋಕೆ ಗೊತ್ತಿರ್ತದೆ. ವಾಟ್ಸಪ್ಪಲ್ಲಿ ಓಪನ್ ಮಾಡಿ ನೋಡಿ.
ಅದು ಎಷ್ಟು ಮಾಡೋನ್ರಿ, ಅದು ಏನ್ರಿ ಒಂದು ಅಬ್ಬ.
<laughs>
ಹೌದು.
ನಾನು ರೇವಣ್ಣನ ಕೇಳಿ ಏನು ತಿನ್ನಿಸ್ಲಿ ಅಲ್ಲ ಅವನಿಗೆ. ಅಯ್ಯೋ ಕತಿ ಹುಡುಗರು ಪಾಪ.